ಯುವನಿಧಿ ಯೋಜನೆಯ ಮಾರ್ಚ್ ತಿಂಗಳ ಸೆಲ್ಫ್ ಡೆಕ್ಲರೇಷನ್ ಇನ್ನೂ ಸಹ ಸ್ಟಾರ್ಟ್ ಆಗಿಲ್ಲ. ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಯಾರೆಲ್ಲ ಯುವನಿಧಿ ಯೋಜನೆಗೆ ಅಪ್ಲೈ ಮಾಡಿದ್ರೋ ಅಂಥವ್ರೆಲ್ಲರೂ ಈ ಒಂದು ಮಾರ್ಚ್ ತಿಂಗಳ ಸೆಲ್ಫ್ ಡೆಕ್ಲರೇಷನ್ ಯಾವಾಗ ಓಪನ್ ಆಗುತ್ತೆ ಅಂತಲೇ ಕಾಯ್ತಾಯಿದ್ರು. ಅಂಥವ್ರಿಗೆಲ್ಲರಿಗೂ ಸಹ ಈಗ ಒಂದು ಹೊಸ ಅಪ್ಡೇಟನ್ನು ಸರ್ಕಾರದವರು ತಂದಿದ್ದಾರೆ. ಈಗ ಸೇವಾ ಸಿಂಧು ವೆಬ್ಸೈಟಲ್ಲೇ ಅಪ್ಡೇಟ್ ಆಗಿದೆ. ಇನ್ನು ಮುಂದೆ ನೀವು ಪ್ರತಿ ತಿಂಗಳು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡೋ ಹಾಗಿಲ್ಲ. ಈ ಒಂದು ಮಾರ್ಚ್ ತಿಂಗಳಿಂದನೂ ಕಂಟಿನ್ಯೂ ಆಗುತ್ತೆ. ಪ್ರತಿ ತಿಂಗಳು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಲೇಬೇಕಿತ್ತು. ಮಾಡಿದವರಿಗೆ ಮಾತ್ರ ಹಣ ಬರ್ತಾಯಿತ್ತು. ಆದರೆ ಈ ಒಂದು ರೂಲ್ಸ್ ಈಗ ಚೇಂಜ್ ಆಗಿದೆ. ಇದು ಸೇವಾ ಸಿಂಧು ವೆಬ್ಸೈಟಲ್ಲೇ ಅಪ್ಡೇಟ್ ಆಗಿದೆ. ಇನ್ನು ಮುಂದೆ ಪ್ರತಿ 3 ತಿಂಗಳಿಗೆ ಒಂದು ಸಲ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಹಾಗಾದರೆ ನೆಕ್ಸ್ಟ್ ಈಗ ಯಾವಾಗ ಸೆಲ್ಫ್ ಡೆಕ್ಲರೇಷನ್ ಸ್ಟಾರ್ಟ್ ಆಗುತ್ತೆ ಅಂತ ಅಂದರೆ, ಈಗ ಮಾರ್ಚು, ಏಪ್ರಿಲು, ಮೇ ಈ ಒಂದು 3 ತಿಂಗಳದು ಒಟ್ಟಿಗೆ ಮೇ ತಿಂಗಳಲ್ಲಿ ಸೆಲ್ಫ್ ಡೆಕ್ಲರೇಷನ್ನು ಸ್ಟಾರ್ಟ್ ಆಗುತ್ತೆ. ಆಗ ನೀವು 3 ತಿಂಗಳ ಸೆಲ್ಫ್ ಡೆಕ್ಲರೇಷನ್ನು ಒಟ್ಟಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಈ ಹಿಂದೆ 2024ರಲ್ಲೂ ಸಹ ಈ ಒಂದು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಇದೇ ರೀತಿ ಆಗಿತ್ತು. ಅಂದರೆ ಆಗ ಎಲೆಕ್ಷನ್ ಟೈಮಲ್ಲಿ ಸೆಲ್ಫ್ ಡೆಕ್ಲರೇಷನ್ ಎನೇಬಲ್ ಆಗಿರಲಿಲ್ಲ. ಮತ್ತು ಈಗ 3 ತಿಂಗಳದು ಒಟ್ಟಿಗೆ ಸೇರಿಸಿ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡ್ಬೋದು ಅಂತ ಆ ರೀತಿ ಒಂದು ಚೇಂಜಸನ್ನು ಮಾಡಿದರು. ಮತ್ತು ಅದನ್ನು ಪ್ರತಿ ತಿಂಗಳು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಬೇಕು ಅಂತ ಮತ್ತೆ ಚೇಂಜ್ ಮಾಡಿದರು. ಆದರೆ ಈಗ ಮತ್ತೆ 3 ತಿಂಗಳಿಗೊಂದ್ಸಲ ಸೆಲ್ಫ್ ಡೆಕ್ಲರೇಷನ್ ಅಂತಲೇ ಈಗ ಒಂದು ಅಪ್ಡೇಟನ್ನು ತಂದಿದ್ದಾರೆ. ಹಾಗಾದರೆ ಹಣ ಪ್ರತಿ ತಿಂಗಳು ಬರುತ್ತಾ ಅಥವಾ 3 ತಿಂಗಳಿಗೊಂದ್ಸಲ ಬರುತ್ತಾ ಅಂತ ನೋಡೋದಾದರೆ, ಇಲ್ಲಿ ಹಣನೂ ಸಹ 3 ತಿಂಗಳಿಗೊಂದ್ಸಲನೇ ಬರ್ತಾ ಹೋಗುತ್ತೆ. ಅಂದರೆ ಈಗ ನೀವು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದ್ರೆ ಮಾತ್ರನೇ ಅವರಿಗೆ ಕನ್ಫರ್ಮ್ ಆಗುತ್ತೆ ನೀವು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡ್ತಾ ಇದ್ದೀರಾ ಅಂತ. ಇಲ್ಲಿ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದವರಿಗೆ ಮಾತ್ರನೇ ಹಣ ಬರುತ್ತೆ. ಈಗ 3 ತಿಂಗಳಿಂದ ಒಟ್ಟಿಗೆ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದ್ರೆ 3 ತಿಂಗಳ ಹಣ ಒಟ್ಟಿಗೆ ನಿಮಗೆ ಜೂನಲ್ಲಿ ಕ್ರೆಡಿಟ್ ಆಗ್ತಾ ಹೋಗುತ್ತೆ. ನೆಕ್ಸ್ಟು ಇನ್ನು ಯಾರಿಗೆಲ್ಲ ಡಿಸೆಂಬರ್ ಹಾಗೂ ಜನವರಿ ತಿಂಗಳ ಪೆಂಡಿಂಗ್ ಪೇಮೆಂಟು ಬಂದಿಲ್ವಾ ಅಂಥವರಿಗೂ ಸಹ ಇದೇ ಒಂದು ಮಾರ್ಚ್ ತಿಂಗಳಲ್ಲಿ ನಿಮಗೆ ಅಮೌಂಟು ಬರ್ತಾ ಹೋಗುತ್ತೆ. ನೆಕ್ಸ್ಟು ಈಗ ಅಮೌಂಟ್ ಬಂದಿದೆ ಅಥವಾ ಇಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತ ಅಂದರೆ, ನೀವು DBT Karnataka app ಮೂಲಕನೂ ಚೆಕ್ ಮಾಡ್ಬೋದು. ಅಲ್ಲಿ ಯಾವ ದಿನಾಂಕದಂದು ನಿಮಗೆ ಹಣ ಬಂದಿದೆ ಅಂತ ಇರುತ್ತೆ. ನೆಕ್ಸ್ಟ್ ಇದಲ್ಲದೆ ನೀವು ಈ ಒಂದು ಸೇವಾ ಸಿಂಧು ವೆಬ್ಸೈಟ್ ಮೂಲಕನೂ ಯುವನಿಧಿ ಪೇಮೆಂಟ್ ಸ್ಟೇಟಸನ್ನು ಚೆಕ್ ಮಾಡಿದ್ರೆ ಇಲ್ಲಿ ನಿಮಗೆ ನೋಡ್ಬೋದು, ಪ್ರೆಸೆಂಟ್ ಸ್ಟೇಟಸ್ ಬಂದು ನಿಮಗೆ ಹಣ ಬಂದಿದೆ ಅಂತ ಅಂದರೆ DBT processed ಅಂತ ಇರುತ್ತೆ, ಪೇಮೆಂಟ್ ಸ್ಟೇಟಸ್ಸು ಸಕ್ಸಸ್ ಅಂತ ಇರುತ್ತೆ. ನಿಮಗೆ ಹಣ ಬಂದಿಲ್ಲ ಅಂತ ಅಂದರೆ DBT pushed ಅಂತ ಇರುತ್ತೆ, ಹಾಗೆ ಪೇಮೆಂಟ್ ಸ್ಟೇಟಸ್ ಬಂದು ಪೆಂಡಿಂಗ್ ಅಂತ ಇರುತ್ತೆ. ಈ ರೀತಿ ಇದ್ದರೆ ನಿಮಗೆ ಹಣ ಬರುತ್ತೆ, ಏನೂ ಪ್ರಾಬ್ಲಮ್ ಇರೋದಿಲ್ಲ. ಇದು ಬಿಟ್ಟು ನಿಮ್ಮ ಸ್ಟೇಟಸಲ್ಲಿ ಏನಾದರೂ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಇದ್ದರೆ ಅಂಥವರಿಗೂ ಏನು ಪ್ರಾಬ್ಲಮ್ ಇರೋದಿಲ್ಲ. ನಿಮಗೆ ನೆಕ್ಸ್ಟು ಪ್ರೋಸೆಸಿಂಗಲ್ಲಿ ಇರುತ್ತೆ ನಿಮ್ಮ ಅಪ್ಲಿಕೇಶನು. ಇದು ಬಿಟ್ಟು ನಿಮಗೆ ಇನ್ನೂ ಏನಾದರೂ ಬೇರೆ ಏನಾದರೂ 180 ಡೇಸ್ ಕಂಪ್ಲೀಟ್ ಆಗಿಲ್ಲ ಅಥವಾ DDPI pending ಇದೆ, ಈ ರೀತಿ ಏನಾದರೂ ಬೇರೆ ಏನಾದರೂ ಶೋ ಆಗ್ತಾ ಇದೆ ಅಂತಂದರೆ ಅಂಥವರಿಗೆ ಅಮೌಂಟ್ ಬರೋದಿಲ್ಲ. ನಿಮಗೆ 180 ಡೇಸ್ ಕಂಪ್ಲೀಟ್ ಆಗೋ ಡೇಟು ಸಹ ಕೊಟ್ಟಿರ್ತಾರೆ. ಆ ಡೇಟ್ ಮೇಲೆ, ಆ ಡೇಟ್ ಕಂಪ್ಲೀಟ್ ಆದಮೇಲೆ ನಿಮಗೆ ಹಣ ಬರ್ತಾ ಹೋಗುತ್ತೆ. ಹಾಗೆ ಮೊದಲನೇ ಸರಿ ನೀವು 180 ಡೇಸ್ ಕಂಪ್ಲೀಟ್ ಆದಮೇಲೆ ಆಗಿರ್ಬೋದು ಅಥವಾ ಅಪ್ಲಿಕೇಶನ್ನು ಸಬ್ಮಿಟ್ ಮಾಡಿದ್ಮೇಲೆ ಮೊದಲನೇ ತಿಂಗಳು ನೀವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡೋ ಹಾಗಿಲ್ಲ. ಸಬ್ಮಿಟ್ ಮಾಡೋದಕ್ಕೂ ಸಹ ಆಗೋದಿಲ್ಲ, ಅಲ್ಲಿ ತಗೊಳ್ಳೋದೇ ಇಲ್ಲ. ನೀವು ಒಂದು ತಿಂಗಳು ಅಮೌಂಟ್ ಬರುತ್ತಲ್ಲ, ಫಸ್ಟ್ನೇ ಇನ್ಸ್ಟಾಲ್ಮೆಂಟು ಬಂದಮೇಲೆ ನೆಕ್ಸ್ಟ್ ಮಂತಿಂದ ನೀವು ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡ್ಬೋದು. ನೆಕ್ಸ್ಟು ಯಾರೆಲ್ಲ ಈ ಒಂದು ಫೆಬ್ರವರಿ ತಿಂಗಳ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿದ್ದೀರೋ ಅಂಥವರಿಗೆ ಈ ಒಂದು ಮಾರ್ಚ್ ತಿಂಗಳಲ್ಲಿ ಹಣ ಬರ್ತಾ ಹೋಗುತ್ತೆ. ಈ ಒಂದು ಮಾರ್ಚ್ ತಿಂಗಳಲ್ಲೇ ಹಣವನ್ನು ಬಿಡುಗಡೆ ಮಾಡ್ತಾರೆ, 25ನೇ ತಾರೀಕಿನ ಒಳಗಡೆನೆ. ನೆಕ್ಸ್ಟು ನಿಮ್ಮ ಸ್ಟೇಟಸನ್ನು ಸಹ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ದೀರಾ ಅಂದರೆ ಫೆಬ್ರವರಿ ಮಂತಲ್ಲಿ DBT pushed ಮತ್ತು ಪೇಮೆಂಟ್ ಸ್ಟೇಟಸ್ ಬಂದು ಪೆಂಡಿಂಗ್ ಅಂತ ಇದೆ. ನೀವೇನಾದರೂ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂತ ಅಂದರೆ ಡಿಕ್ಲರೇಷನ್ not provided ಅಂತ ಇರುತ್ತೆ. ಈ ರೀತಿ ಇದ್ದರೆ ನಿಮಗೆ ಹಣ ಬರೋದಿಲ್ಲ. ನೀವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ರೆ ಮಾತ್ರನೇ ಈ ಒಂದು ಯುವನಿಧಿ ಯೋಜನೆಯ ಮೂಲಕ ಹಣ ಪಡ್ಕೋತೀರಾ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆದಲ್ಲಿ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ವಿಡಿಯೋನ ಆದಷ್ಟು ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.